ಇಲ್ಲಿ ನೋಡಿ ಸ್ನೇಹಿತರೆ, ಇದು ಹೋಗಿರೋದು ಸುಣ್ಣ ಬಳಿದೆ. ಕೊನೆಯ ಗಿಡಗಳನ್ನ ರಕ್ಷಣೆ ಮಾಡ್ದೇ ಈ ಗಿಡ ಹೋಗಿದೆ. ಇದು ಬಿಸಿಲಿನಿಂದ ರಕ್ಷಣೆ ಮಾಡದೆ ನೋಡಿ ಈ ಗಿಡ ಹೋಗ್ತಾ ಇದೆ ನೋಡಿ ಸ್ನೇಹಿತರೆ, ಗೆದ್ಲಿಡ್ದಿದೆ. ಅಂದರೆ ಇದರಲ್ಲಿ ಜೀವ ಇಲ್ಲ ಅಂತ ತೋರಿಸ್ತೀನಿ. ಗೆದ್ಲಿಡ್ದಿದೆ ನೋಡ್ರಿ, ಕೊಡುತ್ತೀನಿ ನೋಡ್ರಿ, ಮಣ್ಣು ಬರುತ್ತೆ. ಗೆದ್ಲಿಡ್ದಿದೆ, ಗೆದ್ಲಿಡಿದೆ, ಗಿಡ ಹೋಗ್ತಾ ಇದೆ. ಈ ಬಾರ್ಡ್ರಲ್ಲಿರೋ ಗಿಡಗಳು ಅಷ್ಟು ಇದೇ ರೀತಿಯಾಗಿದೆ ನೋಡ್ರಿ.
ಒಂದ್ 10 ಕೆಜಿ ಸುಣ್ಣಕ್ಕೆ 1 ಕೆಜಿ ಮೈದಾ ಹಿಟ್ಟು, 1 ಕೆಜಿ ಬೆಲ್ಲ.
1 ಕೆಜಿ ಮೈದಾ ಹಿಟ್ಟು, 1 ಕೆಜಿ ಬೆಲ್ಲ.
Okay okay.
ಸೂರ್ಯಕಿರಣಗಳು ಜಾಸ್ತಿ ಬೀಳೋದ್ರಿಂದ ಭಾಳ ಎಫೆಕ್ಟ್ ಆಗುತ್ತೆ. ಸುಣ್ಣ ಹೊಡೆಯೋದ್ರಿಂದ ಭಾಳ ಕೂಲ್ ಕೊಡುತ್ತೆ ಅದು. ಸುಣ್ಣ ಏನೂ ಇಲ್ಲ, ಇದು ಮೊದಲಿಂದಲೂ ನಾವು ಸುಣ್ಣ ಹೊಡ್ಕೊತ ಬಂದಿದ್ರೆ ಈ ಥರ ಏನೂ ಆಗ್ತಿದ್ದಿಲ್ಲ. ಸುಣ್ಣ ಹೊಡಿಲ್ಲದ ಕಾರಣಕ್ಕೆ ಈ ಥರ ಟೊಳ್ಳು ಬಿದ್ದು ಬಿಸಿಲಿಗೆ ಫುಲ್ಲು ಇದಾಗಿ ಟೊಳ್ಳು ಬಿದ್ದತೆ.
ನೋಡಿ, ಕಲ್ ಸುಣ್ಣ ಯೂಸ್ ಮಾಡಬಾರ್ದು, ಯಾ ಪೌಡರ್ ಯಾಕೆ ಯೂಸ್ ಮಾಡಬಾರ್ದು? ಕಲ್ಲು ಯಾಕೆ ಯೂಸ್ ಮಾಡಬೇಕು?
ಪೌಡ್ರ್ ಸುಣ್ಣ ಸುಮ್ಮನೆ ಬೆಳ್ಳ ಕಾಣುತ್ತೆ, ಅದು ತಂಪು ಕೊಡಲ್ಲ.
ಹಾ ಹಾ.
ಕಲ್ಲು ಸುಣ್ಣನೇ ಉತ್ತಮ ನಮಗೆ.
ನಮಸ್ಕಾರ ಸ್ನೇಹಿತರೆ, ಅಡಕೆಗೆ ಈ ಡಿಸೆಂಬರು ಜನವರಿಲಿ ಯಾಕೆ ಸುಣ್ಣ ಹೊಡಿಬೇಕು, ಇದರ ಉಪಯೋಗಗಳೇನು, ಸುಣ್ಣ ಯಾವ ರೀತಿ ಹೊಡೆಯೋದು ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲ್ಲಿ ತೋಟದಲ್ಲಿ ಸುಣ್ಣ ಹೊಡೆದಿದ್ದಾರೆ ಸ್ನೇಹಿತರೆ. ಎಲ್ಲಿ ಕೈವರೆಗೂ ಸಿಗುತ್ತೋ ಅಲ್ಲಿವರೆಗೂ ಸುಣ್ಣ ಹೊಡೆದಿದ್ದಾರೆ ಸ್ನೇಹಿತರೆ, ನೋಡ್ಬೋದು ಸ್ನೇಹಿತರೆ. ಇಲ್ಲ ಏನಾಗಿದೆ ಅಂದರೆ, ಸಂಕ್ರಾಂತಿ ಪೂರ್ವದಲ್ಲಿ, ಸಂಕ್ರಾಂತಿ ಆದ ನಂತರ ಬಿಸಿಲು ಜಾಸ್ತಿ ಆಗುತ್ತೆ, ಬಿಸಿಲು ಜಾಸ್ತಿ ಆಗ್ತದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಾನು ಬಾರ್ಡ್ರಿಂದ ತೋರಿಸ್ತೀನಿ, ನಿಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ಇದು ಪೂರ್ವ ಪಶ್ಚಿಮ, ಓಕೆ, ಈಗ ತೋರಿಸ್ತೀನಿ. ಇದು ಪೂರ್ವ ದಿಕ್ಕು ಸ್ನೇಹಿತರೆ, ಇದು ಪೂರ್ವ ದಿಕ್ಕು. ಪೂರ್ವ ದಿಕ್ಕು ಏನಂದರೆ ಸೂರ್ಯ ಇವಾಗ ದಕ್ಷಿಣಯಾನದಲ್ಲಿದ್ದಾನೆ ಸ್ನೇಹಿತರೆ. ದಕ್ಷಿಣಯಾನ ಅಂತಂದರೆ ಸೂರ್ಯ ಇಲ್ಲಿ ಬರಬೇಕು, ಬಟ್ ಸೂರ್ಯ ಇಲ್ಲಿ ಬರಬೇಕು, ಸೂರ್ಯ ಇಲ್ಲಿಲ್ಲ. ಸೂರ್ಯ ನೋಡಿ ಸ್ನೇಹಿತರೆ ಇಲ್ಲಿದ್ದಾನೆ, ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊತೀನಿ. ಸೊ ಏನಾಗುತ್ತೆ ಅಂತಂದರೆ ಸೂರ್ಯ ಈ ದಕ್ಷಿಣಯಾನದಲ್ಲಿರೋದ್ರಿಂದ ನಿಮಗೆ ಬಿಸಿಲು ಎಲ್ಲಿ ಬೀಳ್ತಿದೆ ಅಂದರೆ ಅಡಿಕೆ ಗಿಡಕ್ಕೆ ಕಾಣ್ತಾ ಇದೆ ನೋಡ್ರಿ ಸ್ನೇಹಿತರೆ. ಇದು ಬಿಸಿಲಿಗೆ ಸುಟ್ಟೋಗಿರೋದು. ಇದು ಇನ್ನು ತೋರಿಸ್ತೀನಿ ನಿಮಗೆ, ಇದು ಬಿಸಿಲಿಗೆ ಸುಟ್ಟಿರೋದು. ಇದೇನು ಸುಟ್ಟಂಗೆ ಕಾಣ್ತಿದೆ ಸ್ನೇಹಿತರೆ, ಇದು ಬಿಸಿಲಿಗೆ ಸುಟ್ಟಿರೋದು. ಆದ್ದರಿಂದ ಏನು ಮಾಡಬೇಕಾಗ್ತದೆ ಅಂತಂದರೆ ನೀವು ಸುಣ್ಣ ಹೊಡಿಬೇಕಾಗ್ತದೆ ಸ್ನೇಹಿತರೆ. ಇದೇನಾಗ್ತದೆ ಅಂದರೆ ಕಾಲಾನುಕಾಲ, ಈಗ ಇಲ್ಲಿ ಸುಟ್ಟಿದೆ, ಈಗ ಗರಿ ಉದುರುತ್ತೆ, ನೆಕ್ಸ್ಟು ಇದು ಓಪನ್ ಆದಮೇಲೆ ಇಲ್ಲಿ ಸುಡುತ್ತೆ. ಇದು ಪ್ರತಿ ವರ್ಷ ಈ ಥರ ಸುಟ್ಟು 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 ಏನಾಗ್ತದೆ ಅಂತಂದರೆ ಸ್ನೇಹಿತರೆ, ಒಂದು ದಿವಸ ಗಿಡ ಹಾಳಾಗ್ಬಿಟ್ಟು ಇದು ಏನಿದೆ ಈ ಕಾಂಡ, ಇದು ಜೀವ ಕಳ್ಕೊಂಡು ಮುಂದೆ ಇದಕ್ಕೇನು ಹೋಗ್ತಕ್ಕಂಥ ಪೋಷಕಾಂಶಗಳಿದ್ದಾವೆ ಅದು ಕಮ್ಮಿ ಆಗ್ತದೆ. ಆದ್ದರಿಂದ ಮುಂದೆ ನಿಮಗೆ ಫಸಲು ಕಮ್ಮಿ ಆಗುತ್ತೆ, ಕೊನೆಗೆ ಗಿಡ ಸಾಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನಾನು ಆ ಗಿಡಗಳನ್ನೂ ತೋರಿಸ್ತೀನಿ. ಅಂದರೆ ಸುಣ್ಣ ಬಳಿದೆ ಅಥವಾ ಈ ಗಿಡಕ್ಕೆ ಬಿಸಿಲಿಂದ ರಕ್ಷಣೆ ಮಾಡದೆ, ಆರೈಕೆ ಮಾಡದೆ ಗಿಡ ಬಿಡ್ತಕ್ಕಂಥ ಫಸಲು ಕಮ್ಮಿ ಆಗಿರೋದು, ಗಿಡ ಸತ್ತೋಗಿರೋದು ತೋರಿಸ್ತೀನಿ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಇದು ಪೂರ್ವ ದಿಕ್ಕು, ಸೂರ್ಯ ಇವಾಗ ದಕ್ಷಿಣಾಯನದಲ್ಲದನೆ ಬಿಸಿಲು ಈ ಕಡೆ ಬೀಳ್ತಾ ಇದೆ. ನೆಕ್ಸ್ಟು ಸೂರ್ಯ ಉತ್ತರಾಯಣ ಶುರು ಮಾಡ್ತಾನೆ, ಆವಾಗ ಈ ಭಾಗಕ್ಕೆ ಬರುತ್ತೆ. ಇದು ಯಾವುದಕ್ಕೆ ಅಪ್ಲೈ ಆಗುತ್ತೆ ಅಂದರೆ ಬಾರ್ಡ್ರ್ ಗಿಡಗಳು ಜಾಸ್ತಿ ಇರುತ್ತೆ. ಈ ಬಾರ್ಡ್ರಲ್ಲಿ ಏನು ಕೊನೆ 4 ಸಾಲುಗಳಿದ್ದಾವೆ, ಇದಕ್ಕೆ ಜಾಸ್ತಿ ಬಿಸಿಲು ಬೀಳುತ್ತೆ. ನೋಡ್ಬೋದು ಈಗ ನೋಡಿರಿ ಬಿಸಿಲು ಎಲ್ಲೆಲ್ಲಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಈ ಬಾರ್ಡ್ರ್ಗಳಿಗೆ ಪೂರ್ತಿ ಬಿಸಿಲು ಬೀಳುತ್ತೆ ನೋಡಿ. ಸುಟ್ಟಾಗಿರೋ ಶಾಂಪಲ್ಗಳು ನೋಡ್ಬೋದು, ಎಲ್ಲ ಗಿಡದಲ್ಲೂ ಸುಟ್ಟ ಇದು ಬಿಸಿಲಿನ ಶಾಖಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ಸುಣ್ಣ ಬಳಿದಿದ್ದಾರೆ, ಇಲ್ಲಿ ಬ್ಲಾಕ್ ಇದೆ ನೋಡಿ. ಈಗ ಇಲ್ಲಿ ನೋಡ್ಬೋದು, ಇದಕ್ಕೆ ಬಿಸಿಲಿನಿಂದ ಸುಣ್ಣದಿಂದ ರಕ್ಷಣೆ ಮಾಡ್ಬೋದು ಸ್ನೇಹಿತರೆ ಅಡಿಕೆ ಗಿಡದಲ್ಲಿ. ಇವಾಗ ಇನ್ನು ಮುಂದೆ ಇನ್ನು ಈಗ ಸಂಕ್ರಾಂತಿ ಮುಗಿದ್ಮೇಲೆ ಇನ್ನೂ ಬಿಸಿಲು ಜಾಸ್ತಿ ಆಗ್ತದೆ ಸ್ನೇಹಿತರೆ. ಸಂಕ್ರಾಂತಿ ಮುಗಿದ್ಮೇಲೆ ಏನಾಗ್ತದೆ ಅಂತಂದರೆ ಈ ಬಿಸಿಲು ನಾನು ಹೇಳಿದೆ ದಕ್ಷಿಣಾಯನದಲ್ಲಿ ಸೂರ್ಯ ಈ ದಿಕ್ಕಲ್ಲದಾನೆ, ನೆಕ್ಸ್ಟು ಉತ್ತರಾಯಣಕ್ಕೆ ಬರ್ತಾನೆ ಸೂರ್ಯ. ಈಗ ಏನಾಗುತ್ತೆ ಅಂದರೆ ಸೂರ್ಯ ಈ ಕಡೆಯಿಂದ ಹುಟ್ಟಿ ಈ ಕಡೆ ಮುಳುಗ್ತಿದ್ದವನು ನೆಕ್ಸ್ಟು ಉತ್ತರಾಯಣಕ್ಕೆ ಬರ್ತಾನೆ. ಉತ್ತರಾಯಣಕ್ಕೆ ಬಂದಾಗ ಇಲ್ಲೆಲ್ಲ ಬಿಸಿಲು ಬೀಳುತ್ತೆ ಈ ಭಾಗದಲ್ಲಿ. ಯಾವ ಟೈಮಲ್ಲಿ ಅಂತಂದರೆ ಇದ್ರ ಪ್ರಖರತೆ ಯಾವಾಗಿರುತ್ತೆ ಸೂರ್ಯನಿಂದ ಜಾಸ್ತಿ ಅಂತಂದರೆ ಮಧ್ಯಾಹ್ನ 2 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಬೀಳುತ್ತಲ್ಲ, ಈ ಭಾಗ ಜಾಸ್ತಿ ಸುಟ್ಟೋಗುತ್ತೆ. ಇದು ಏನು ಕೆಂಪು ಕೆಂಪಾಗಿದೆ ಇಲ್ಲಿ ನೋಡಿ, ಅಲ್ಲಲ್ಲಿ ಚುಕ್ಕಿ ಚುಕ್ಕಿ ಇನ್ಫೆಕ್ಷನ್ ಆಗಿದೆ. ಇದೆಲ್ಲ ಸೂರ್ಯನ ಬೆಳಕಿಂದ ಆಗಿರೋದು. ಈಗ ಇದನ್ನು ಎಳೆ ಗಿಡ, ಇನ್ನು ಇದು ರೀಸೆಂಟಾಗಿ ಶುರುವಾಗಿರೋದ್ರಿಂದ ಅಷ್ಟು ಎಫೆಕ್ಟ್ ಕಾಣ್ತಿಲ್ಲ. ಇದು ವಯಸ್ಸಾದ್ರಂತ ಆದ ನಂತರ ಇದು ಹಾಳಾಗೋಗ್ತದೆ. ಅಂದರೆ ಸುಣ್ಣದಿಂದ ಬಿಸಿಲಿನಿಂದ ರಕ್ಷಣೆ ಮಾಡಿದ್ರೆ ನಾನು ಆ ಗಿಡಗಳನ್ನ ತೋರಿಸ್ತೀನಿ ಹಾಳಾಗಿರೋದನ್ನ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಸುಣ್ಣ ಹೊಡೆದು ರೆಡಿ ಮಾಡಿದ್ದಾರೆ ಇಡೀ ಜಮೀನನ್ನು ಸ್ನೇಹಿತರೆ. ನೋಡ್ಬೋದು, ಇವರು ಆಲ್ರೆಡಿ ಸುಣ್ಣ ಬೆಳೆದಿದ್ದಾರೆ ರೈತರು. ಇನ್ನೂ ಯಾರು ಬೆಳೆದಿಲ್ಲ, 1 ರಿಂದ 6 ವರ್ಷದ ಗಿಡಗಳು ಮತ್ತು ಬಾರ್ಡರ್ನಲ್ಲಿರೋ ಗಿಡಗಳಿಗೆ ಸುಣ್ಣ ಬಳಿರಿ ಅಥವಾ ಅಡಿಕೆ ಸೋಗೆಯಿಂದ ಕಟ್ಬೋದು ಸ್ನೇಹಿತರೆ. ಅಡಿಕೆ ಸೋಗೆಯಿಂದ ನೆರಳು ಕೊಡ್ಬೋದು. ಸುಣ್ಣ ಬಳಿಲ್ಲ ಅಂದರೆ ಗಿಡ ಇವಾಗ ಗೊತ್ತಾಗಲ್ಲ ಏಜಲ್ಲಿದ್ದಾಗ, ಮುಂದೆ ಹೋಗ್ತಾ ಹೋಗ್ತಾ ಗಿಡ ಹಾಳಾಗೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಮತ್ತೊಂದು ಸ್ನೇಹಿತರೆ, ಕಲ್ಲು ಸುಣ್ಣನೇ ತಗೊಳ್ರಿ ಆದಷ್ಟು. ನಾನು ಚಿತ್ರದಲ್ಲಿ ತೋರಿಸ್ತೀನಿ. ಕಲ್ಲು ಸುಣ್ಣ ನಿಮ್ಮ ಹೋಬಳಿ ಮಟ್ಟದಲ್ಲಿ ನಿಮ್ಮೂರ ಅಕ್ಕಪಕ್ಕ ಸಂತೆ ಆದಾಗ ಈ ಟೈಮಲ್ಲಿ ಅಡಿಕೆ ಗಿಡಕ್ಕೋಸ್ಕರನೇ ಸುಣ್ಣ ಚೀಲಗಟ್ಟಲೆ ತಂದುಬಿಟ್ಟು ಮಾರ್ತಾರೆ. ತಾಲೂಕು ಲೆವೆಲಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸುಣ್ಣ ಸಿಗುತ್ತೆ. ಕಲ್ಲು ಸುಣ್ಣ ತಗೊಳ್ಳಿ. ಕಲ್ಲು ಸುಣ್ಣಕ್ಕೆ ಮೈದಾ ಹಿಟ್ಟು ಮತ್ತು ಬೆಲ್ಲ, ಕಪ್ಪು ಬೆಲ್ಲ ಹಾಕ್ಕೊಳ್ರಿ ಸ್ನೇಹಿತರೆ. ಮೈದಾ ಹಿಟ್ಟು ಕಪ್ಪು ಬೆಲ್ಲ ಹಾಕ್ಕೊಂಡು ಬೆಳೀರಿ. ಮೈದಾ ಹಿಟ್ಟು ಏನಕ್ಕೆ ಬಳಸ್ತೀವಿ ಅಂತಂದರೆ, ಈ ಸುಣ್ಣ ಬಳಿಯೋದ್ರಿಂದ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಬರೀ ಸುಣ್ಣ ಇರುತ್ತೆ, ಸುಣ್ಣ ಮುಂದೆ ಉದುರೋ ಚಾನ್ಸಸ್ ಇರುತ್ತೆ, ಹಾಳಾಗೋ ಚಾನ್ಸಸ್, ಕೆಳಗೆ ಇದಾಗಂತ ಬಳಿಯುವಾಗ ಸುಣ್ಣ ಕೆಳಗಿಳಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನಾಗುತ್ತೆ ಅಂದರೆ ಮೈದಾ ಹಿಟ್ಟು ಗಮ್ಮಾಗಿ ಕೆಲಸ ಮಾಡುತ್ತೆ, ಅಂಟು ದ್ರಾವಣ ಆಗಿ ಮೈದಾ ಹಿಟ್ಟು ಮತ್ತು ಬೆಲ್ಲ ಹಾಕೊಳ್ಳಿ ಸ್ನೇಹಿತರೆ. ಮತ್ತು ಬೆಲ್ಲ ತಂಪಾಗಿರೋದ್ರಿಂದ ಗಿಡಕ್ಕೆ ಸ್ವಲ್ಪ ಬಿಸಿಲನ್ನು ಕಮ್ಮಿ ಮಾಡುತ್ತೆ, ತಂಪು ಕೊಡುತ್ತೆ. ಸುಣ್ಣನೇ ಯಾಕೆ ಬಳಿಬೇಕು ಅಂತಂದರೆ ಸುಣ್ಣ ರಿಫ್ಲೆಕ್ಟ್ ಮಾಡುತ್ತೆ ಸ್ನೇಹಿತರೆ, ಬೆಳಕನ್ನು ಇದು ವಿಕರ್ಷಣೆ ಮಾಡುತ್ತೆ, ಆಕರ್ಷಿಸಲ್ಲ. ಇಲ್ಲಿ ಬಂದಿದ್ದು ಸೂರ್ಯನ ಬೆಳಕು ಏನು ಬೀಳುತ್ತೆ ಇದು ವಾಪಸ್ಸು ಎಕ್ಸಿಟ್ ಆಗುತ್ತೆ, ಅಂದರೆ ವಿಕರ್ಷಣೆ ಮಾಡುತ್ತೆ ಸ್ನೇಹಿತರೆ ಸುಣ್ಣ. ಆದ್ದರಿಂದ ಸುಣ್ಣನೇ ಬಳಿಬೇಕು ಸ್ನೇಹಿತರೆ. ಸ್ನೇಹಿತರೆ, ಮಾಹಿತಿ ಕೊಡುವಾಗ ನಾನು ಏನು ಅಡಿಕೆ ಬೆಳೆಗಾರರಿದ್ದಾರೆ ಆಲ್ರೆಡಿ ಮೊದಲಿಂದನೂ ಸುಣ್ಣ ಬಳಸ್ತಿದ್ದಾರೆ. ರೈತರ ಹತ್ರ ಮಾಹಿತಿ ತಗೊಂಡು ತುಂಬ ರೈತರನ್ನ ವಿಚಾರ ಮಾಡಿ ಸುಣ್ಣನ ಯಾವ ರೀತಿ ಬೆಳಿಬೇಕು, ಏನು ಯಾಕೆ ಬೆಳೀತಾರೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಗೊಂಡು ನಂತರ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕಲ್ಲು ಸುಣ್ಣ ತೊಗೊಳ್ರಿ, ಬೆಲ್ಲ ಹಾಕ್ಕೊಳ್ಳಿ ಮತ್ತು ಮೈದಾ ಹಿಟ್ಟು. ನಿಮಗೆ ಗೊತ್ತಾಗುತ್ತೆ ನಿಮ್ಮೂರಿನಲ್ಲಿ ಅಕ್ಕಪಕ್ಕ ಅಥವಾ ನಿಮ್ಮೂರಲ್ಲಿ ಆಲ್ರೆಡಿ ಸುಣ್ಣ ಬೆಳೀತಿರೋ ರೈತರನ್ನ ಯಾವ ಥರ ಮೆಜರ್ಮೆಂಟು ಅಂತಂದರೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಹಾಕೋಬೇಕು ಅಂದರೆ ಹೇಳ್ತಾರೆ ಸ್ನೇಹಿತರೆ. ಒಬ್ಬೊಬ್ಬರು ಸ್ವಲ್ಪ ಜಾಸ್ತಿ ಹಾಕ್ಕೊಂತಾರೆ, ಕಮ್ಮಿ ಹಾಕ್ಕೊಂತಾರೆ, ನಡೆಯುತ್ತೆ, ಇಷ್ಟೇ ಹಾಕಬೇಕು ಅಂತೇನಿಲ್ಲ. ನಾವು ಮೈದಾ ಹಿಟ್ಟು ಮತ್ತು ಸುಣ್ಣನ ಅಂಟು ದ್ರಾವಣ ಅಥವಾ ಗಮ್ಮಾಗಿ ಬಳಸ್ತಾ ಇದೀವಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ತೋರಿಸ್ತಾ ನೋಡ್ರಿ, ಬಾರ್ಡ್ರಲ್ಲಿ ಸುಣ್ಣ ಬಳಿದ್ರೆ ಗಿಡಗಳು ಹಾಳಾಗ್ತವೆ ಅಂತ ಹೇಳಿದ್ದೆ. ಹಾಳಾಗೋದಲ್ಲ, ಇಲ್ಲಿ ನೋಡ್ರಿ ಕೊನೆ ಏನು 8 ಗಿಡಗಳು ಅದಾವೆ, ಆಲ್ರೆಡಿ ಹೋಗಿದ್ದಾವೆ, ಮತ್ತೆ ಹೊಸ್ದಾಗಿ ಇಟ್ಟಿದ್ದಾರೆ. ನಿಮಗೆ ಕಾಣ್ತಾ ಇದೆ 4 4 8 10 ಗಿಡಗಳು ಹೋಗಿದ್ದಾವೆ, ಆ ಹೊಸ ಗಿಡಗಳನ್ನ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಹೋಗಿ ಈಗ ಅದ್ರ ಪಕ್ಕದಲ್ಲಿ ಈ ಸಣ್ಣ ಗಿಡದಲ್ಲಿ ಏನಿದೆ ಇದಾದಮೇಲೆ ನೆಕ್ಸ್ಟ್ ಲೈನ್ ಇದು ಬರುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಹೋಗಿರೋದು ಸುಣ್ಣ ಬಳಿದೆ, ಕೊನೆ ಗಿಡಗಳನ್ನ ರಕ್ಷಣೆ ಮಾಡ್ದೇ ಈ ಗಿಡ ಹೋಗಿದೆ. ಇದು ಮುಂದೆ ಇನ್ನೊಂದು 4-5 ವರ್ಷ ಅಥವಾ 10 ವರ್ಷಕ್ಕೆ ಈ ಗಿಡ ಹಾಳಾಗೋಗುತ್ತೆ. ಇಲ್ಲಿ ಏನೋ ಪೋಷಕಾಂಶಗಳ ಕೊರತೆ ಇದೆ. ಬಾರ್ಡರ್ ಗಿಡಗಳು ನಿಮಗೆ ಏಕ ತೋರಿಸ್ತೇನೆ ನಿಮಗೆ, ನೋಡ್ಬೋದು ಸ್ನೇಹಿತರೆ. ಇದು ಬಿಸಿಲಿನಿಂದ ರಕ್ಷಣೆ ಮಾಡದೆ ನೋಡಿ ಸ್ನೇಹಿತರೆ, ಇದು ದಕ್ಷಿಣಾಯನ, ಸೂರ್ಯ ಈ ದಿಕ್ಕಲ್ಲಿದ್ದಾನೆ. ಸೊ ಇಲ್ಲಿ ಬಿಸಿಲು ಬಿದ್ದು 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 ಈಗ ಅಂದರೆ ಈ ಗಿಡ ಹುಟ್ಟಿನಿಂದ ಇಲ್ಲಿಗೆ ಒಂದು 5 6 7 8 10 ವರ್ಷ ಆಗಿರ್ಬೋದು. ಈ ಗಿಡ ಹೋಗ್ತಾ ಇದೆ ನೋಡಿ ಸ್ನೇಹಿತರೆ, ಗೆದ್ಲಿಡ್ದಿದೆ. ಅಂದರೆ ಇದರಲ್ಲಿ ಜೀವ ಇಲ್ಲ ಅಂತ ತೋರಿಸ್ತೀನಿ. ಗೆದ್ಲಿಡ್ದಿದೆ ನೋಡ್ರಿ, ಕೊಡುತ್ತೀನಿ ನೋಡ್ರಿ, ಮಣ್ಣು ಬರುತ್ತೆ. ಗೆದ್ಲಿಡ್ದಿದೆ, ಗೆದ್ಲಿಡಿದೆ, ಈ ಗಿಡ ಹೋಗ್ತಾ ಇದೆ. ಈ ಬಾರ್ಡ್ರಲ್ಲಿರೋ ಗಿಡಗಳು ಅಷ್ಟು ಇದೇ ರೀತಿಯಾಗಿದೆ ನೋಡ್ರಿ. ಈ ಗಿಡನೂ ಅಷ್ಟೇ ನೋಡಿ, ಈ ಗಿಡ ಹೋಗಿದೆ ಆಲ್ರೆಡಿ. ಇವಷ್ಟು ಗಿಡ ಹೋಗಿದ್ದಾವೆ ಬಾರ್ಡ್ರ್ನಲ್ಲಿ, ಮತ್ತೆ ಹೊಸ್ದಾಗಿ ಇಟ್ಟಿದ್ದಾರೆ ನೋಡ್ಬೋದು, ಕಾಣ್ತಾ ಇದೆ. ಸುಣ್ಣ ಬಳಿದು ಅಥವಾ ಬಿಸಿಲಿನ ರಕ್ಷಣೆ ಮಾಡ್ದೇ ಇರೋದಕ್ಕೆ ಈ ಗಿಡಗಳು ಹೋಗಿದ್ದಾವೆ ಸ್ನೇಹಿತರೆ. ಇದು ನೋಡಿ, ಈ ಕಾಂಡ ಹೋಯಿತು ಅಂದರೆ ಇದಕ್ಕೆ ಏನು ನೀರು ಅಥವಾ ಪೋಷಕಾಂಶಗಳು ಸರಬರಾಜು ಆಗ್ತಿರುತ್ತೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಏನು ನಡೀತದೆ ಈ ಗಿಡದಲ್ಲಿ ಅವೆಲ್ಲ ನಿಂತೋಗ್ತವೆ. ನೋಡ್ಬೋದು, ಒಳಗಡೆ ಗೆದ್ಲು ಹಿಡಿದಿದೆ, ಗೆದ್ಲು ಹಿಡಿದಿದೆ ಸ್ನೇಹಿತರೆ. ಇದು ಕಾಲಾನುಕಾಲ ಈ ಗಿಡ ಹೋಗ್ತದೆ ಅಥವಾ ಗಾಳಿ ಮಳೆಗೆ ಮುರಿದು ಬೀಳುತ್ತೆ ಸ್ನೇಹಿತರೆ. ಬಾರ್ಡ್ರಲ್ಲಿರೋ ಗಿಡಗಳು ಎಲ್ಲ ಇದೇ ರೀತಿಯಾಗಿದೆ ಸ್ನೇಹಿತರೆ. ನೋಡ್ಬೋದು, ಇಲ್ಲೊಂದು ಗಿಡ ಆಲ್ರೆಡಿ ಹೋಗಿದೆ, ಹೋಗ್ತಾ ಇದೆ, ಹೋಗುತ್ತೆ ಇನ್ನೊಂದು 2-3 ವರ್ಷಕ್ಕೆ. ಅಷ್ಟೊತ್ತಿಗೆ ಜೊತೆಗೆ ಒಂದು ಗಿಡ ಇಟ್ಟಿದ್ದಾರೆ. ದಯಮಾಡಿ ರೈತ ಮಿತ್ರರು ಅಡಿಕೆ ಗಿಡಗಳನ್ನ ಬಿಸಿಲಿನಿಂದ ರಕ್ಷಣೆ ಮಾಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ಫಸ್ಟ್ ಗಿಡಗಳನ್ನ. ಅಂದರೆ ಏನಾಗ್ತದೆ ಅಂದರೆ ಸ್ನೇಹಿತರೆ, ಈಗ ನಾನು ಹೇಳ್ದಾಗೆ ಸೂರ್ಯ ಏನು ಈಗ ದಕ್ಷಿಣ ದಿಕ್ಕಲ್ಲಿದ್ದಾನೆ, ಅವನು ಈ ಪಥ ಚೇಂಜ್ ಮಾಡ್ಕೊಂಡು ಈ ಕಡೆ ಬರುವಷ್ಟೊತ್ತಿಗೆ 1, 1.5, 2 ತಿಂಗಳಾಗುತ್ತೆ. ಅಷ್ಟೊತ್ತಿಗೆ ಈ ಗಿಡ ತುಂಬ ಹಾಳಾಗ್ತದೆ ಸ್ನೇಹಿತರೆ. ಬಿಸಿಲಿನಿಂದ ಬಾರ್ಡ್ರಿಂದ ಏನಿದಾವೆ 3-4 ಸಾಲಿಗೆ ನೀವು ಸುಣ್ಣ ಅಥವಾ ಅಡಿಕೆ ಗರಿಗಳಿಂದ ರಕ್ಷಣೆ ಮಾಡಲೇಬೇಕಾಗ್ತದೆ ಬೇಸಿಗೆ ಕಾಲದಲ್ಲಿ. ಇನ್ನು ಈಗ ಚಳಿಗಾಲ ಈಗ ರನ್ನಿಂಗ್ ಇದೆ.
ಜನವರಿ ತಿಂಗಳು, ಫೆಬ್ರವರಿ ಶಿವರಾತ್ರಿ ನಂತರ ಇನ್ನೂ ಬಿಸಿಲು ಜಾಸ್ತಿ ಆಗ್ತದೆ. ಅಷ್ಟೊತ್ತಿಗೆ ಇದು ಸಾಯಂಕಾಲ 2ರಿಂದ ಏನು ಬೀಳುತ್ತೆ ಆ ಬಿಸಿಲಿಗೆ ಈ ಬಾರ್ಡ್ರಲ್ಲಿರೋ ಗಿಡಗಳು ಹಾಳಾಗೋಗ್ತವೆ ಸ್ನೇಹಿತರೆ. ಇಲ್ಲ ಅಂತಂದರೆ ನೀವು ಬಾರ್ಡ್ರಲ್ಲಿ ತುಂಬ ಎತ್ತರವಾದ ಗಿಡಗಳನ್ನ ಹಾಕಬೇಕು, ನೆರಳು ಒದಗಿಸ್ತಕ್ಕಂಥವನ್ನ. ಏನು ಈ ಪೂರ್ವ ದಿಕ್ಕಿಂದ ಹಿಡಿದು ಈ ದಕ್ಷಿಣ ದಿಕ್ಕಲ್ಲಿ ಬಾರ್ಡ್ರಲ್ಲಿ ತುಂಬ ಎತ್ತರವಾದ ಗಿಡಗಳನ್ನ, ನೆರಳು ಕೊಡೋಂಥ ಗಿಡಗಳನ್ನ ಪಶ್ಚಿಮ ದಿಕ್ಕಿವರೆಗೂ ಗಿಡಗಳನ್ನ ಹಾಕೋಬೇಕಾಗ್ತದೆ ಸ್ನೇಹಿತರೆ. ನೆರಳು ಕೊಡೋಂಥ ಗಿಡಗಳನ್ನ ಹಾಕೊಳ್ಳೋದ್ರಿಂದನೂ ಗಿಡ ರಕ್ಷಣೆ ಮಾಡ್ಬೋದು. ಕೊನೆ 4 ಸಾಲಿಗೆ ಅಂತೂ ನೀವು ಈ ದೊಡ್ಡ ಗಿಡದಲ್ಲಿ ನೀವು ಬಳಿಲೇಬೇಕಾಗ್ತದೆ ಸ್ನೇಹಿತರೆ ಸುಣ್ಣನ.